Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ದೋಸೆ ಹಿಟ್ಟು ಬೇಗನೆ ಹುದುಗು ಬರಲಿಕ್ಕೆ ನಾನು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಈಗ ಆಲ್ರೆಡಿ ದೋಸೆ ಹಿಟ್ಟನ್ನು ರುಬ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ನಾನು ಹುದುಗು ಬೇಗ ಬರಲಿಕ್ಕೆ, ಅಂದರೆ ಚಳಿಗಾಲದಲ್ಲಿ ಬೇಗನೆ ಹುದುಗು ಬರೋದೇ ಇಲ್ಲ ಅಲ್ವಾ, ದೋಸೆ ಹಿಟ್ಟು ಹುಳಿ ಆಗೋದೇ ಇಲ್ಲ. ಬೇಸಿಗೆಗಾಲದಲ್ಲಾದರೆ ಬೇಗನೆ ಹುಳಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಬೇಗ ಹುಳಿ ಬರಲಿಕ್ಕೋಸ್ಕರ ಒಂದು ಸ್ಪೂನ್ ಉಪ್ಪನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ನೀವು ಸ್ಪೂನಲ್ಲಿ ಬೇಡ, ಕೈಯಲ್ಲೇ ನೀಟಾಗಿ ಈ ರೀತಿ ನೋಡಿ ಕಲಿಸ್ಕೋಬೇಕು. ಕೈಯಲ್ಲೇ ಈ ರೀತಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ದೋಸೆ ಹಿಟ್ಟು ಬೇಗನೆ ಹುಳಿ ಬರುತ್ತೆ. ನೀವು ಈ ಟಿಪ್ಸನ್ನು ಟ್ರೈ ಮಾಡಿ ನೋಡಿ. ಚಳಿಗಾಲದಲ್ಲಿ ದೋಸೆ ಹಿಟ್ಟು ಹುದುಗು ಬರಲಿಕ್ಕೆ, ಬೇಗ ಹುದುಗು ಬರಲಿಕ್ಕೆ ಈ ಟಿಪ್ಸು ಅನುಕೂಲ ಆಗುತ್ತೆ. ಇದಲ್ಲದೆ ಇನ್ನೂ ಬೇರೆ ಟಿಪ್ಸನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ದೋಸೆ ಹಿಟ್ಟನ್ನು ನಾವು ಉಪ್ಪು ಹಾಕ್ದೇನೆ ಹಾಗೆಯೇ ಬೇಗ ಹೇಗೆ ನಾವು ಹುದುಗು ಬರಿಸ್ಬೇಕು ಅನ್ನೋದನ್ನು ಕೂಡ ನಾನೀಗ ತಿಳಿಸ್ತಾ ಇದ್ದೀನಿ. ಅದಕ್ಕಾಗಿ ನೀವು ಒಂದು ಅಗಲವಾಗಿರುವಂತಹ ಪಾತ್ರೆನ ತಗೊಳ್ಳಿ. ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಳ್ಳಿ. ತುಂಬ ಬಿಸಿ ನೀರು ಬೇಡ, ಅಂದರೆ ಕುದಿ ಕುದಿ ನೀರೇನು ಬೇಡ, ಸ್ವಲ್ಪ ಬಿಸಿ ನೀರಾದ್ರೂ ಓಕೆ. ನೋಡಿ, ಇಷ್ಟು ಬಿಸಿ ನೀರಾದರೆ ಸಾಕು. ನೀವು ಕೈಯಲ್ಲೇ ಮುಟ್ಟಿ ನೋಡಿದರೆ ಸ್ವಲ್ಪ ಬಿಸಿ ಇರಬೇಕು, ಅಷ್ಟು ಬಿಸಿ ಇದ್ದರೆ ಸಾಕು. ಈ ಬಿಸಿ ನೀರಿಗೆ ನೋಡಿ, ನಾವು ಈಗೇನು ದೋಸೆ ಹಿಟ್ಟು ಮಾಡ್ಕೊಂಡಿದ್ವಲ್ಲ, ಈ ಪಾತ್ರೆನ ಅದ್ರ ಒಳಗಡೆ ಇಟ್ಬಿಟ್ಟು ನೀವು ಒಂದು ಪ್ಲೇಟ್ ಮುಚ್ಚಿದರೆ ಆಯಿತು. ಬೆಳಗ್ಗೆ ಎದ್ದು ನೋಡೋಷ್ಟೊತ್ತಿಗೆ ದೋಸೆ ಹಿಟ್ಟು ಬೇಗನೆ ಉಬ್ಬಿ ಬಂದಿರುತ್ತೆ. ಕೆಲವೊಂದು ಸರಿ ತುಂಬಾ ಉಬ್ಬಿ ಬಂದುಬಿಡುತ್ತೆ. ಸೊ ಹಾಗಾಗಿ ಅದ್ರ ಮೇಲೆ ಏನಾದ್ರು ಭಾರವಾಗಿರುವಂತಹದ್ದನ್ನು ಇಟ್ಬಿಡಿ, ಆವಾಗ ಅದು ಮೇಲ್ಗಡೆ ಚೆಲ್ಲೋದಿಲ್ಲ, ಹೀಗೆ ಓಪನ್ ಆಗಿ ಅದು ಹೊರಗಡೆ ಬರೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಒಂದು ಕಲ್ಲನ್ನು ಇಟ್ಟಿದ್ದೀನಿ. ನೀವು ಭಾರವಾಗಿರುವಂತಹದ್ದು ಯಾವುದೇ ಆದ್ರೂ ಡಬ್ಬಿ ಅಥವಾ ಯಾವ್ದಾದ್ರು ಒಂದು ಇಡ್ಬೋದು. ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ನೋಡಿ, ನಾನಿವಾಗ ಕುಕ್ಕರ್ನ ಸ್ವಲ್ಪ ಒಂದು ಐದು ನಿಮಿಷದ ಕಾಲ ಬಿಸಿ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಇದನ್ನು ಐದು ನಿಮಿಷದ ಕಾಲ ಬಿಸಿ ಮಾಡಿಕೊಂಡ್ರೆ ಸಾಕು. ವೇಟ್ ಹಾಕದೇ ಬಿಸಿ ಮಾಡ್ಕೊಳ್ಳಿ, ವೇಟ್ ತೆಗೆದುಬಿಟ್ಟು ಅದನ್ನು ಬಿಸಿ ಮಾಡ್ಕೊಳ್ಳಿ. ಆಮೇಲೆ ನೋಡಿ, ಈ ಹಿಟ್ಟನ್ನು ನಾವು ಒಳಗಡೆ ಇಟ್ಬಿಟ್ಟು ನಂತರ ಇದನ್ನು ಮುಚ್ಚಿ ಇಟ್ಟರೆ ಸಾಕು. ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಅದು ಹಿಟ್ಟೆಲ್ಲ ಹುಳಿ ಬಂದಿರುತ್ತೆ. ನೋಡಿ, ಈ ಟಿಪ್ಸು ಕೂಡ ನಿಮಗೆ ಅನುಕೂಲ ಆಗುತ್ತೆ. ಚಳಿಗಾಲದಲ್ಲಿ ದೋಸೆ ಹಿಟ್ಟು ಬೇಗನೆ ಹುದುಗು ಬರಲಿಕ್ಕೆ ಎಷ್ಟೆಲ್ಲ ಟಿಪ್ಸ್ ಇದ್ದಾವೆ ಅಂತ ಹೇಳಿ ನೋಡಿದ್ರಲ್ಲ. ಓಕೆ, ನಿಮಗೆಲ್ಲ ಈ ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.